Hi friends, welcome back to my YouTube channel. ನಾನಿವತ್ತು ಸೋಮವಾರ ಮಧ್ಯಾಹ್ನದಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಅಚ್ಚುನ ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೆ, ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳಿ. ಸೊ ಮಕ್ಕಳೆಲ್ಲ ಇದ್ದರು. ಸೊ ಒಂದು ಪಾರಿವಾಳ ಕೂಡ ತಂದಿದ್ದರು. ಹಾಗಾಗಿ ಹಾಗೂ ಕೂಡ ಖುಷಿಯಾಗುತ್ತೆ ಅಂತ ಹೇಳಿ ಕರ್ಕೊಂಡು ಬಂದೆ. ಹೇಗೆ ಎಂಜಾಯ್ ಮಾಡ್ತಾನೆ ಅಂತ ನೀವು ಕೂಡ ನೋಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಎಂಜಾಯ್ ಮಾಡ್ದ ಅಂತ ಹೇಳಿ.
ಬೈಲಿ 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 ಬೈಲಿ, ಏನು ಮಾಡಲ್ಲ, ಸುಮ್ಮನಿರು. ಪಾಪಚ್ಚಿ ಅದು. ಅಯ್ಯೋ, ಅದೇನು ಮಾಡಲ್ಲ ಅಚ್ಚು. ಏನು ಮಾಡಲ್ಲ, ಸುಮ್ಮನಿರು ಚಿನ್ನ, ಸುಮ್ಮನಿರು. ಸಾಕು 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 ಸಾಕು, ಸುಮ್ಮನೆ.
ಯಾಕೆ ಗೊತ್ತಾ?
ಹ್ಞೂ.
ಹುಡುಗರು ಆಟ ಆಡ್ತಾರೆ, ಆಮೇಲಿಂದ ಬಿಡ್ತಾರಂತ. ಮುಟ್ಟು ಮುಟ್ಟು.
ಈ ಎದ್ರಕೋತ ಸುಮ್ಮನಿರು. ಅಚ್ಚು ಮುಟ್ಟು, ಹೆಂಗ್ ಮುಟ್ಟದು?
ಮುಟ್ಟು.
ಈ ಅಷ್ಟೊಂದು ಬಲವಂತ ಮಾಡಬಾರ್ದು, ಅವ್ನು ಎದ್ರಕೋತಾನೆ. ಅವ್ನಿಗೆ ಹೆಂಗ್, ಅವ್ನು ಹೆಂಗ್ ಬೇಕು ಹಂಗೆ ಆಡಿಸ್ಲಿ, ಸುಮ್ಮನಿರು. ಅಯ್ಯೋ, ಹತ್ರ ಬಾ ಅಚ್ಚು, ಅಚ್ಚು ಬಾ ಇಲ್ಲಿಗೆ ಬಾ, ಬಾ ಇಲ್ಲಿ ಆಟ ಆಡ್ಸ್ ಬಾ ಅಚ್ಚು, ಅಚ್ಚು ಅದನ್ನ ಆಟ ಆಡ್ಸ್ ಬಾ.
ಇಬ್ರು ಮುಂದೆ ಬರ್ತೀರ.
ಏ, ಹಂಗೆಲ್ಲ ಮಾಡಬಾರ್ದು ಅವನು. ಅಚ್ಚು ಮಾತಾಡ್ಸದನ್ನ. ಏ, ಹಂಗೆಲ್ಲ ಗದ್ರಬಾರ್ದು, ಪಾಪ ಅಲ್ವಾ ಅದು, ಪಾಪ ಅಂತ.
ಅಚ್ಚಿ ಮುಂದಕ್ ಬಾ, ಮುಂದಕ್ ಬಾ.
ಮಾತಾಡ್ಸಪ್ಪ ಅದನ್ನ, ಪಾಪ ಮಾತಾಡ್ಸು.
ನಿದ್ದೆ ಬತ್ತೈತೆ ಅದಕ್ಕೆ.
ಪಚ್ಚತೈತೆ, ಪಪ್ಪತೈತೆ, ಪಚ್ಚತೈತದು. ಅಚ್ಚು ಪಾಪ ಪಚ್ಚತೈತಲ್ಲ ಅಚ್ಚು. ಪಚ್ಚ ಅನ್ನು. ಅಬ್ಬ ಅಚ್ಚು ಮುಟ್ಟದೇನೋ? ಅಚ್ಚು ಮುಟ್ಟು. ಅಬ್ಬ ಅಚ್ಚು ಮುಟ್ತಾನಪ್ಪ. ಇನ್ನೊಂದ್ಸರಿ ಮುಟ್ಟು, ಇನ್ನೊಂದ್ಸರಿ ಮುಟ್ಟು.
ಏ, ಅದ್ರಾಗೆ ಫೋನ್ ಎಲ್ಲ ಮಾಡ್ಬೋದಂತೆ, ಎಮರ್ಜೆನ್ಸಿ ಕಾಲು ಮಾಡ್ಬೋದು. ಯಾವ್ದ್ರಾಗೆ?
ಸುಮ್ಮನಿರ, ಹಂಗೆಲ್ಲ ಮಾಡಬಾರ್ದು, ಹಂಗೆ ಎತ್ತಾಕ್ಬಾರ್ದು ಅದು ಪಾಪಚ್ಚಿ. ಸುಮ್ಮನಿರು. ನೀನ್ ಬಾ ಅಚ್ಚು ಮುಟ್ಟು, ಅಚ್ಚು ಮುಟ್ಟು ಬಾ ನೀನು. ಇಲ್ಲಿ ಮುಟ್ಟು, ಇಲ್ಲಿ. ಏನು ಮಾಡಲ್ಲ ಅಲ್ಲೇ ಅಚ್ಚು.
ಗೊತ್ತಿಲ್ಲ.
ಆಂಟಿ ಒಂದು.
ಆಂಟಿ, ನಿನ್ ಕಾಲ್ ಮೇಲೆ ನಿನ್ನ ಹತ್ರನೇ ಬರ್ತೈತಿ ಇದು ಪಾರಿವಾಳ.
ಆಂಟಿ ತಲೆ ಮೇಲೆ ಕುಂಡಿಸ್ತಾರೆ.
ಏ ಬೇಡ, ಸುಮ್ಮನಿರು.
ನಾವೆಲ್ಲ ಭುಜದ ಮೇಲೆ ಕೂದಿಸ್ತೀವಿ, ಕೂರ್ಸ. ಐ ಬಾರ ಹರ್ಷ, ಹರ್ಷ.
ಬಿದ್ದೋಯ್ತು.
ಹರ್ಷ, ಭುಜದ ಮೇಲೆ ಕೂರ್ಸು.
ನಿನ್ನ ಹತ್ರ ಬರ್ತೈತದು ಹೇಳ್ತಾನ ಅಷ್ಟೇ.
ಐಶಾ. ಹರ್ಷ, ಭುಜದ ಮೇಲೆ ಕೂರ್ಸು, ನಾನು ಕೂರ್ಸ್ಕೊಂತೀನಿ ನಾನು.
ಆ ಅಕ್ಕನ ಹತ್ರ ಬಿಡ್ತೀನಿ ನಾನು.
ಸುಮ್ಮನಿರು, ಎದ್ರುಕೋತಾನೆ.
ಅಯ್ಯ, ಯಾವ್ದಾದ್ರು ಡ್ರಾಪ್ ಹಾಕ್ಬೇಕು ಬರ್ರಿ. ಅಯ್ಯ, ಯಾವ್ದಾದ್ರು ಡ್ರಾಪ್ ಹಾಕ್ಬೇಕು ಬರ್ರಿ, ಹಾಕ್ತೀನಿ. ಅಯ್ಯ ಆದ್ಯ ಬಾದ.
ಸುಮ್ಮನೆ ಹೋಯ್ತು, ಸುಮ್ಮನೆ ಹೋಯ್ತು. ಹ್ಞೂ, ಜಿಜ್ಜಿ ಕುಡಿತಾ ಆಯ್ತು.
ಏ, ಅದಲ್ವಾ ಸಣ್ಣದದು ಇಲ್ಲೈತೆ.
ಹಂಗೆಲ್ಲ ಮುಟ್ಬಾರ್ದು ಅಚ್ಚು.
ಮಚ್ಚ ಮೇಲೆ ಅದೊಂದು ತೆಗಿಯಪ್ಪ.
ಒತ್ಬಾರ್ದು.
ಜಿಜ್ಜಿ ಕುಡಿತದೆ.
ಏ ಏ ಏ.
ಹ್ಞೂ, ಮುಟ್ಟಬಾರ್ದು, ತಲೆ ಎಲ್ಲ ತುಂಬಾರ್ದು ಅದನ್ನು. ಹ್ಞೂ.
ಬಾಪ.
ಹ್ಞೂ. ಹ್ಞೂ, ನಡಿ ಬನ್ನಿ. ಹ್ಞೂ.
ಅಂಕಲ್, ಅವನ ಹರ್ಷ ಹೇಳೋದ, ನನಗೆ ಹೀಗೆ ಪಾರಿವಾಳ ಬೇಕು, ಅವ ಅಂಕಲ್ ಕೊಡ್ಸು ಅಂತ ಹೇಳೋದ.
ಎಲ್ಲೇ?
ಹಾಗೆಯೇ ಯತಿ ಕೂಡ ಬಂದರು ಟೆರೆಸ್ ಮೇಲೆ. ಸೊ ಆ ಪಾರಿವಾಳ ನೋಡಿಬಿಟ್ಟು ಫಸ್ಟು ನೀರು ಕುಡಿಸ್ಬಿಟ್ರು ಅವರು. ಅಂದರೆ ಫುಲ್ಲು ಸಪ್ಪೆ ಥರ ಇದ್ಬಿಟ್ಟೆ, ಅದು ಸ್ವಲ್ಪ ವೀಕ್ ಆಗಿತ್ತು, ಏನು ಹುಷಾರಿಲ್ಲ, ಏನು ತೊಂದರೆ ಅಂತ ಗೊತ್ತಿಲ್ಲ. ಅದು ರೆಕ್ಕೆ ಬೇರೆ ಸ್ವಲ್ಪ ಮುರಿದಿರೋ ಥರ ಇತ್ತಲ್ವ, ಹಾಗಾಗಿ.
ನುಗ್ಗೆ ಸೊಪ್ಪು ಅಚ್ಚು, ಸೊಪ್ಪು, ನುಗ್ಗೆ ಸೊಪ್ಪು, ಹುಣಸೆ ಮೊಗ್ಗು.
ಈಗ ಹ್ಞೂ.
ಈ ಅಣ್ಣ ಮ್ಯಾಮ್ ಫೋನ್ ಮಾಡಿ ಕರೆಸ್ತೀನಿ.
ಏನು?
ಮಾವಿನ ಕೇಳಿದ್ರೆ ಕಮ್ಮಿ ಇದೆ.
ಹ್ಞೂ ಅಚ್ಚು, ಏನಿದು?
ಹಣ್ಣು.
ಆಪಲ್. ಇದು ಬನಾನಾ.
ಏನು ಸರಿ?
ಹೆಸರು ಕಾಳು ಬಸ್ಸಾರು. ಮ್ಯಾಂಗೋ ಇಲ್ಲ ಅಚ್ಚು, ಮ್ಯಾಂಗೋ. ಮ್ಯಾಂಗೋ ಅದಲ್ಲ. ಸಾಕು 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 ಸಾಕು. ಸ್ವಲ್ಪ ಸ್ವಲ್ಪ ತಿನ್ನಬೇಕು, ಜಾಸ್ತಿ ಬನಾನ ತಿನ್ನಬಾರ್ದು.
ಸೊ ನಮ್ಮಮ್ಮ ಈವ್ನಿಂಗ್ ಕೂಡ ನಮ್ಮ ಮನೆಗೆ ಬಂದರು. ಅಂದರೆ ಊರಿಗೆ ಹೋಗಿದ್ರು, ಊರಿಂದ ಬಂದು ಕೆಲಸ ಮುಗಿಸ್ಕೊಂಡು ಏನೋ ಕೆಲಸ ಕಡಿಮೆ ಇದೆ ಅಂತ ಹೇಳಿ ಬಂದರು. ಸೊ ಬಂದಾದಮೇಲೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಂದಿದ್ದರು ನಮ್ಮಮ್ಮ. ಎಲ್ಲ ಅಚ್ಚು ಎಲ್ಲ ತಿನ್ಕೊಂಡು ಕೂತ್ಕೊಂಡ. ಅವನು ಸ್ವಲ್ಪ ನೆಗಡಿ ಆಗಿತ್ತು ಮತ್ತು ಕೆಮ್ಮೆಲ್ಲ ಇತ್ತಲ್ವ, ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ ನಾನು, ಫ್ರೂಟ್ಸ್ ತಂದೆಲ್ಲ ಕೊಟ್ಟಿರಲಿಲ್ಲ. ಏಕೆ ಅಂದರೆ ಸ್ವಲ್ಪ ಎಲ್ಲ ಕ್ಲಿಯರ್ ಆಗಲಿ ಅಂತ. ಅವ್ನು ಖಾಲಿಯಾಗೋವರೆಗೂ ಬಿಡಲ್ಲ, ತುಂಬ ಇಷ್ಟಪಟ್ಟು ತಿಂತಾನೆ ಬೇರೆ. ಹಾಗಾಗಿ ಸೊ ನಾನು ಹೆಸ್ರು ಕಾಳು ಬಸ್ಸಾರು ಮಾಡೋಣ ಅಂತ ಹೇಳಿಬಿಟ್ಟು ವಿಸಿಲ್ ಆಗಲೇ ಆಗಿತ್ತು, ಬಟ್ ಅಂದರೆ ಇನ್ನೂ ಹೇರ್ ಟೈಟ್ ಹಾಗೆ ಇತ್ತು. ಅಷ್ಟರಲ್ಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮುದ್ದೆಗೆಲ್ಲ ಮಾಡ್ಕೊತಾ ಇದ್ದೀನಿ ಈಗ. ಹಾಗೆ ಬಸ್ಸಾರಿಗೆಲ್ಲ ರೆಡಿ ಮಾಡಿಕೊಂಡೆ, ಬೇಗ ಆಗುತ್ತೆ ಅಂತ ಹೇಳಿ. ಸೊ ನಮ್ಮಮ್ಮ ಇನ್ನೂ ಬಂದಿರಲಿಲ್ಲ, ಆಗಲೇ ನಾನು ಕಾಳನ್ನು ಕೂಗಿಸ್ಬಿಟ್ಟಿದ್ದೆ. ಯಾಕೆ ಅಂದರೆ ಈಗ ಸ್ವಲ್ಪ ಅಚ್ಚು ಬೇಗ ಮಲ್ಕೊತಾ ಇದ್ದಾನೆ ಇತ್ತೀಚೆಗೆ, ಹಾಗಾಗಿ ಬೇಗ ಅಡುಗೆ ಮಾಡ್ತಾಯಿದ್ದೀನಿ ಈಗ. ಮುಂಚೆಲ್ಲ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೆ ನಾನು, ಈಗ ಒಂದು 5 o'clock 5:30ಗೆಲ್ಲ ಅಡುಗೆ ಸ್ಟಾರ್ಟ್ ಮಾಡ್ಕೋತೀನಿ. ಯಾಕೆಂದರೆ ಇತ್ತೀಚೆಗೆ ಅವನು ಸುಮಾರು ನಾನು ಒಂದು ವೀಕಿಂದ ಅಬ್ಸರ್ವ್ ಮಾಡ್ತಾಯಿದ್ದೀನಿ, ಬೇಗ ಮಲ್ಕೊತಾನೆ, ಊಟ ಮಾಡೋದಿಲ್ಲ. ಹಾಗಾಗಿ ನಾನೇ ಬೇಗ ಮಾಡ್ತಾಯಿದ್ದೀನಿ ಅಡುಗೆ ಈಗ. ನೀವು ಅನ್ಕೋಬೋದು ಈಗ ಬೇಗ ಮಲ್ಕೊಂಡು ಬೇಗ ಎದ್ದೊಳ್ತಾನೆ ಅಂತ, ಬಟ್ ಅವ್ನು ಎಷ್ಟು ಲೇಟಾಗಿ ಮಲ್ಕೊಂಡ್ರು ಅಷ್ಟೇ ಅವ್ನು ಎದ್ದೊಳೋದೇ ಕರೆಕ್ಟಾಗಿ 6 o'clock. ಅಮ್ಮಮ್ಮ ಅಂದರೆ ಏನಾದ್ರು ಒಂದು 7 o'clock ಮಲ್ಕೊಂಡ್ರೆ ನಮ್ಗೆ ಅದೇ ಒಂದು ಅಪ್ಪ ಇಷ್ಟೊತ್ತು ಮಲ್ಕೊಂಡ ಅಂತ ಅನಿಸುತ್ತೆ, ನನಗೂ ಆರಾಮ್ ಅನಿಸುತ್ತೆ ಆವಾಗ ಲೇಟಾಗಿದ್ದರೆ. ಸೊ ಹಾಗಾಗಿ ಈ ರೀತಿಯಾಗಿ ಇವನು ಚಿಕ್ಕ ಹುಡುಗನಿಂದನೂ ಅಷ್ಟೇ ಹಗಲೊತ್ತೆಲ್ಲ ಸ್ವಲ್ಪ ಮಲ್ಕೊತಾ ಇದ್ದ. ಮತ್ತು ಅವ್ನು ಯಾವಾಗ ಮಲ್ಕೊಂಡ್ರು ಸಂಜೆ ಅವ್ನು ಎದ್ದೊಳ್ತಿರೋದೇ ಕರೆಕ್ಟ್ ಟೈಮ್ಗೆ. ಅವಾಗೆಲ್ಲ 4 o'clock ಎದ್ಬಿಟ್ಟು ನಾನು ಎಬ್ಬಿಸ್ತಾ ಇದ್ದ, ಮಲ್ಕೊತಾನೆ ಇರಲಿಲ್ಲ, ಸುಮ್ಮನೆನಾದರೂ ಆಟ ಆಡ್ಕೊತಾ ಇರೋನು. ಬಟ್ ಅವನು ಫುಲ್ ಡೇ ಆ್ಯಕ್ಟಿವ್ ಆಗಿರೋನು. ಬಟ್ ನಿದ್ದೆ ಮಾಡಬೇಕು ಮಕ್ಕಳು, ಬಟ್ ಇವ್ನು ನಿದ್ದೆ ಮಾಡ್ತಾ ಇರಲಿಲ್ಲ. ಬಟ್ ಅಂದರೆ ಮಧ್ಯಾಹ್ನದ ಹೊತ್ತೆಲ್ಲ ಚೆನ್ನಾಗಿ ನಿದ್ದೆ ಹೊಡೆದು ಬಿಡೋನು, ಯಾವಾಗಾದ್ರು ಕವರ್ ಮಾಡ್ಕೊಂಬಿಡೋನು. ಬಟ್ ನನಗಂತೂ ತುಂಬ ಹಿಂಸೆ ಆಗೋದು, ಏಕೆಂದರೆ ಬೇಗ ಎದ್ದೊಳೋದು ಆ ಥರ ಎಲ್ಲ ಆದರೆ ನಮಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ಈ ರೀತಿಯಾಗಿ ಆಗೋದು. ಬಟ್ ಇವಾಗ ನಂಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ, ಏಕೆಂದರೆ ಅದೇ ರೂಢಿ ಆಗಿಬಿಡ್ತು ನನಗೂ ಕೂಡ. ಹಾಗಾಗಿ ಸೊ ಯಾರಾದರೂ ಒಬ್ಬರು ನೋಡ್ಕೊಳ್ಳೇಬೇಕು, ಇಲ್ಲಾಂದರೆ ನನ್ನ ಹಿಂದೆನೇ ಇರ್ತಾನೆ ಅವ್ನು. ನನಗಂತೂ ಸಾಕಾಗೋಗುತ್ತೆ ಒಂದೊಂದು ಟೈಮಲ್ಲಿ, ಸಿಟ್ಟು ಬಂದ್ಬಿಡುತ್ತೆ ಒಂದೊಂದು ಸರಿ, ಏನು ಇಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾನೆ ನನ್ನ ಅಂತ. ಬಟ್ ಮಕ್ಕಳು ಏನು ಮಾಡೋದಕ್ಕಾಗಲ್ಲ, ನಂಗಾಗಲೇ ಸ್ವಲ್ಪ ಅಭ್ಯಾಸ ಆಗಿರೋದ್ರಿಂದ ನಾನು ಸುಮ್ಮನೆ ಇದ್ಬಿಡ್ತೀನಿ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಹಾಗೆಯೇ ಈ ಕಾಳೆಲ್ಲ ಸ್ವಲ್ಪ ಬಸ್ಕೊತಾ ಇದ್ದೀನಿ ಎಲ್ಲನೂ ಅಮ್ಮ ಕೂಡ ಶೂಟ್ ಮಾಡಿಕೊಟ್ರು ನನಗೆ, ಯಾವುದೇ ಆದಂತಹ ಟ್ರಿಪಾಡ್ ಏನು ಇಟ್ಕೊಳ್ಳೋಕೆ ಹೋಗಲಿಲ್ಲ ನಾನು. ಸೊ ಮುದ್ದೆ ಎಲ್ಲ ರೆಡಿ ಮಾಡ್ಕೊಂಡಲ್ವ, ಈಗ ಕಾಳೆಲ್ಲ ಈ ಕಟ್ ಬಸ್ಕೊಂಡಿರೋ ನೀರೆಲ್ಲ ಸಪ್ರೇಟ್ ಮಾಡಿಕೊಂಡು ಕಾಳು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ಇವಾಗ. ಸೊ ಈ ರೀತಿಯಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮೊಳಕೆ ಕಾಳು ಬಸ್ಸಾರು, ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಮಧ್ಯಾಹ್ನದೊತ್ತು ಅಥವಾ ನೈಟ್ ಊಟಕ್ಕೆ ಇದನ್ನೇ ನಾವು ಜಾಸ್ತಿ ಮನೆಯಲ್ಲಿ ಮಾಡೋ ಅಂಥದ್ದು, ಏಕೆಂದರೆ ನಮ್ಗೆ ಅಭ್ಯಾಸ ಆಗಿದೆ. ನಾವು ಬೆಳಗ್ಗೆ ಟೈಮ್ ಕೂಡ ಮಾಡ್ತೀನಿ ನಾನು ನನ್ನ ಟೈಮಲ್ಲಿ ಮಾಡಿದ್ರೆ ಮಧ್ಯಾಹ್ನ, ಇಲ್ಲಾಂದರೆ ನೈಟ್ಗಿದ್ದರೆ ಮಾತ್ರ ಅದನ್ನೇ ಜೈ ಅಂದ್ಬಿಡ್ತೀನಿ ಅಡುಗೆಲಿ. ಏಕೆಂದರೆ ಹೆಣ್ಮಕ್ಳಿಗೂ ಗೊತ್ತಲ್ವ ಸಾಂಬಾರು ಯಾವ್ದು ಮಾಡೋಣ ಯಾವ್ದು ಬಿಡೋಣ ಅನ್ನಿಸ್ತಾ ಇರುತ್ತೆ ಒಂದೊಂದು ಟೈಮಲ್ಲಿ. ಸೊ ಮುದ್ದೆ ರೈಸ್ ಎಲ್ಲ ಮಾಡಿಬಿಡ್ಬೋದು ಆರಾಮಾಗಿ. ಈ ಸಾಂಬಾರು ಒಂದೊಂದು ಸರಿ ಎಲ್ಲ ಇದ್ರೂ ಏನು ಮಾಡೋಣ ಅನಿಸುತ್ತೆ, ಒಂದೊಂದು ಸರಿ ಏನೂ ಇಲ್ಲ ಅಂದರೆ ಅಯ್ಯೋ ಏನೂ ಇಲ್ಲ ಏನು ಮಾಡೋದು ಅಂತ ಆ ಥರ.
ಆ ರೀತಿಯಾಗಿ ಆಗ್ತಾ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ಹೆಣ್ಮಕ್ಳಿಗೆ ಅಂದಮೇಲೆ ಇದು ಸ್ವಲ್ಪ ಅಡುಗೆ ಟೆನ್ಷನ್ ಇದ್ದೇ ಇರುತ್ತೆ. ಹಾಗೆಯೇ ನಾನು ರುಬ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಅದಕ್ಕೆ ಸ್ವಲ್ಪ ಕಾಳು ಹಾಕ್ಬಿಟ್ಟು, ಅಂದರೆ ನಾವು ಬೇಯಿಸಿದ್ದೀವಲ್ಲ ಹೆಸ್ರು ಕಾಳು, ಅದನ್ನು ಹಾಕಿ ರುಬ್ಕೊಂಡು ಮತ್ತೆ ಕಟ್ ಬಸ್ತಿರೋ ನೀರಿರುತ್ತಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಾಂಬಾರು ಮಾತ್ರ ತುಂಬ ರುಚಿಯಾಗಿರುತ್ತೆ. ನೀವು ಇದಕ್ಕೆ ಸ್ವಲ್ಪ ನಾನು ಕಡಲೆ ಬೀಜ ಹಾಕಿದ್ದೆ ಅಲ್ವಾ, ಅಂದರೆ ಎಷ್ಟು ಗೊತ್ತಾ, ಒಂದೇ ಸ್ಪೂನ್ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಈ ಮಂಡ್ಯ ಸ್ಟೈಲಲ್ಲೆಲ್ಲ ಮಾಡ್ತಾರಲ್ಲ ಆ ರೀತಿಯಾಗಿ ತುಂಬ ರುಚಿಯಾಗಿರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ ಈ ಕಟ್ಬಸ್ತಿರೋ ನೀರು ಸಪ್ಪೆಸಿರುತ್ತಲ್ಲ ಅದನ್ನು ಹಾಕೊಂಡ್ಬಿಟ್ಟು ಚಟ್ನಿ ಥರ ಸೈಡಲ್ಲಿ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ನಾವು ಆ ರೀತಿಯಾಗಲ್ಲ, ಮಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ ಆ ನೀರಿಗೇನೆ, ಅಂದರೆ ರುಬ್ಕೊಂಡಿರೋ ಅಂಥ ಪೇಸ್ಟನ್ನು. ತುಂಬ ರುಚಿಯಾಗಿರುತ್ತೆ ಈ ರೀತಿಯಾಗಿ ಮಾಡಿದ್ರು ಕೂಡ. ಅವ್ರು ಬೇಕಾದ್ರೆ ಆ ಚಟ್ನಿ ಥರ ಇರುತ್ತಲ್ಲ ರುಬ್ಕೊಂಡಿರೋದು ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡು ಅವ್ರಿಗೆ ಬೇಕಾದಾಗ ಬೇರೆ ಬೇರೆ ಥರ ಕಾಳನ್ನು ಬೇಯಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ತಿಂತಾರೆ ಅವರು. ಬಟ್ ನಮ್ಗೆ ಆ ರೀತಿಯಾಗಿ ಅಭ್ಯಾಸ ಇಲ್ಲ. ಹಾಗೆಯೇ ಎಲ್ಲ ಸಾಂಬಾರೆಲ್ಲ ರೆಡಿ ಆಯ್ತಲ್ವ ಒಂದು ಸೈಡಲ್ಲಿ, ಹಾಗೆ ಕಾಳು ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ಅದೇ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ನಲ್ಲ ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಮತ್ತು ತುಂಬ ರಾಶಿ ಪಾತ್ರೆ ಬೀಳುತ್ತೆ ಅಂತ ಹೇಳಿ ಅಷ್ಟೇ. ಸಾಮಾನ್ಯವಾಗಿ ನಾನು ಯಾವಾಗಲೂ ಈ ರೀತಿಯಾಗಿ ಮಾಡೋಕ್ಕೆ ಹೋಗಲ್ಲ, ಬಟ್ ಇನ್ನೇನೆಲ್ಲ ತೊಳೆದ್ಬಿಟ್ಟಿದೆ, ಮತ್ತು ಇನ್ನೇನು ಮತ್ತೆ ತೊಳಿಬೇಕಾಗುತ್ತೆ ಅಂತ ಹೇಳಿ ಈ ರೀತಿಯಾಗಿ ಇದರಲ್ಲೇ ಒಗ್ಗರಣೆ ಮಾಡಿ ಎತ್ತಿಟ್ಕೊತಾ ಇದ್ದೀನಿ ಅಷ್ಟೇ. ಸೊ ಒಗ್ಗರಣೆ ಹಾಕ್ಕೊಂಡು ಆ ಸಾಂಬಾರಿಗೆ ಅದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಒಂದು ಸೌಟಲ್ಲಿ ತೊಗೊಂಬಿಟ್ಟು ಚೂರೇ ಚೂರು ಆಯಿಲು ಮತ್ತು ಈರುಳ್ಳಿ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕಿದ್ನಲ್ವ, ಸ್ವಲ್ಪ ಸ್ವಲ್ಪ ಅದರಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ಸಾಮಾನ್ಯವಾಗಿ ಒಗ್ಗರಣೆ ಹಾಕ್ಕೊಳ್ಳಿಲ್ಲ ಅಂದರೂ ಏನು ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ ಬಸ್ಸಾರದು. ಹಾಗೆಯೇ ಈ ರೀತಿ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಸ್ವಲ್ಪ ಅಷ್ಟೇ, ಇನ್ನೇನಿಲ್ಲ, ಸಾಮಾನ್ಯವಾಗಿ ಅದೇ ರೀತಿಯಾಗೇ ಇರುತ್ತೆ. ಹಾಕ್ಕೊಂಡಿದ್ನೆಲ್ಲ ಚೂರು ಹಾಕ್ಕೊಂಡೆ ಅಷ್ಟೇ, ನಾನು ಯಾವಾಗಲೂ ಹಾಕೋದಕ್ಕೇನು ಹೋಗೋದಿಲ್ಲ. ಈಗ ಕಾಳಿಗೆ ಒಗ್ಗರಣೆ ಹಾಕಾದ್ಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಸೊ ಸ್ವಲ್ಪ ಕಾಯಿ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸುಮ್ಮನೆ ಲೈಟಾಗಿ ಸ್ವಲ್ಪ ಕಡಿಮೆ ಥರ ಇದ್ರೂ ಏನು ಚೆನ್ನಾಗಿರೋದಿಲ್ಲ. ನಾನೊಂದು ಒಪ್ಪಷ್ಟು ಕಾಯಿ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಅಂದರೆ ಕ್ವಾಂಟಿಟಿ ಮೇಲೆ ನಾವು ಹಾಕ್ಕೊಬೇಕಾಗುತ್ತೆ. ಒಗ್ಗರಣೆ ಎಲ್ಲ ಹಾಗಾದಮೇಲೆ ನಾನು ಒಂದು ಬೌಲ್ಗೆ ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ, ಎಲ್ಲ ತೊಳೆಯೋದಕ್ಕೆ ಹಾಕೋಣ ಅಂತ ಹೇಳಿ. ಸೊ ಈ ಥರ ಮಾಡೋದ್ರಿಂದ ನಮಗೆ ಸ್ವಲ್ಪ ಬೇಗ ಕ್ವಿಕ್ಕಾಗಿ, ಸೊ ಪಾತ್ರೆಗಳು ಕೂಡ ಜಾಸ್ತಿ ಅನ್ನಿಸ್ಬೋದು ಸಪ್ರೇಟ್ ಎಲ್ಲ ಒಂದೊಂದು ಅಂತ. ಬಟ್ ಏನಂದರೆ ಸ್ವಲ್ಪ ಗ್ಯಾಪ್ ಆದಾಗ ಅಥವಾ ನಮಗೆ ಟೈಮ್ ಸಿಕ್ಕಿದಾಗ ಬೇಗ ತೊಳೆದು ಎತ್ತಿಟ್ಕೊಂಡ್ಬಿಟ್ರೆ ತಿರುಗಿ ಇದನ್ನು ತೊಳಿಬೇಕಾದ್ರೆ ಈ ಬೌಲೇನು ತೊಳೆಯೋದೇನು ಲೇಟ್ ಆಗಲ್ವಲ್ಲ, ಹಾಗಾಗಿ ಬೇಗನೆ ಆಗೋಗುತ್ತೆ. ಸೊ ಎಲ್ಲ ತೆಗೆದಿಟ್ಕೊಂಡು ಮುಚ್ಚಿ ಎತ್ತಿಟ್ಕೊಂಡೆ. ಹಾಗೆಯೇ ಕಾಳೆಲ್ಲ ಸ್ವಲ್ಪ ನೆನೆಸಿ ಎತ್ತಿಟ್ಟಿದ್ದೆ, ಅಂದರೆ ಕಡಲೆಕಾಳು ಹಾಗೆಯೇ ಹೆಸ್ರು ಕಾಳು ಕೂಡ ನೆನೆಸಿಟ್ಟಿದ್ದೆ. ಸ್ವಲ್ಪ ಚಿತ್ರಾನ್ನ ಗೊಜ್ಜಿತ್ತು ಬೆಳಗ್ಗೆ ಮಾಡಿರೋದು, ಹಾಗೆ ಕೇಸರಿ ಭಾತ್ ಕೂಡ ಹಾಗೆ ಇತ್ತು, ವಿಶ್ವ ತಿಂದಿರಲಿಲ್ವಲ್ಲ ಹಾಗಾಗಿ ಎತ್ತಿಟ್ಟಿದ್ದೆ ಅದನ್ನು ಕೂಡ. ಹಾಗೆ ಯತಿ ಫ್ರೆಂಡ್ಗೂ ಕೂಡ ಸ್ವಲ್ಪ ಕಳಿಸಿದ್ದೆ, ಅಂದರೆ ಬಂದಿದ್ದರು ಬಾಕ್ಸ್ಗೆ ಹಾಕಿ ಕಳಿಸಿದ್ದೆ. ಹಾಗೆಯೇ ಸ್ವಲ್ಪ ಇನ್ನು ಮಿಕ್ಕಿತ್ತಲ್ವ ಅದನ್ನು ಕೂಡ ಎತ್ತಿಟ್ಟಿದ್ದೆ ವಿಶ್ವ ತಿನ್ನಲಿ ಅಂತ ಹೇಳಿಬಿಟ್ಟು. ನಮ್ಮನೇಲಿ ಸ್ವೀಟ್ ತಿನ್ನೋದು ಕಡಿಮೆ ಅಂತ ಹೇಳಿದ್ನಲ್ವ, ಮಿನಿ ವ್ಲಾಗಲ್ಲಿ ಈ ಒಂದು ವಿಡಿಯೋ ಕೇಸರಿ ಭಾತ್ ಮಾಡಿರೋದು ಶೇರ್ ಮಾಡಿದ್ದೀನಿ, ನೀವು ಕೂಡ ನೋಡಿ. ಹಾಗೆಯೇ ನಾನೆಲ್ಲ ಅಡುಗೆ ಆಗಾದಮೇಲೆ ಸ್ವಲ್ಪ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಸ್ವಲ್ಪ ಗಲೀಜಾಗಿ ಆಗಿರುತ್ತೆ, ಈ ಒಗ್ಗರಣೆ ಸಿಡ್ದಿರೋದೇ ಆಗಿರಲಿ ಅಥವಾ ಈ ಮುದ್ದೆ ಕಟ್ಬೇಕಾದ್ರೆ ಆ ಸಿಟ್ಟೆಲ್ಲ ಬಿದ್ದೋಗ್ಬಿಟ್ಟಿರುತ್ತೆ, ಆ ರೀತಿಯಾಗೆಲ್ಲ ಗಲೀಜಾಗೇ ಆಗಿರುತ್ತೆ. ಸ್ವಲ್ಪ ಆಗಲೇ ಇಮಿಡಿಯೇಟ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಸರಿ ಲೇಟ್ ಆಗುತ್ತೆ, ಯಾವಾಗಲೂ ಒಂದೇ ಟೈಮ್ ಇರಲ್ಲ. ಏಕೆಂದರೆ ಅಚ್ಚು ಆ ರೀತಿಯಾಗಿ ನನಗೆ ಮಾಡೋದಕ್ಕೆ ಕೆಲಸ ಬಿಡೋಲ್ಲ ಒಂದೊಂದು ಟೈಮಲ್ಲಿ. ಒಂದೊಂದು ಟೈಮಲ್ಲಿ ನನಗೂ ಕೂಡ ಇಂಟ್ರೆಸ್ಟ್ ಇರೋಲ್ಲ ಈ ರೀತಿಯಾಗಿ. ಏನು ನಾವೆಲ್ಲ ರೆಗ್ಯುಲರಾಗಿ ಹಿಂಗೆ ಮೇಂಟೈನ್ ಮಾಡ್ತೀವಿ ಅನ್ನೋದು ಸುಳ್ಳು. ನಾನು ಆನೆಸ್ಟಾಗಿ ಹೇಳ್ತೀನಿ. ಒಂದೊಂದು ಸರಿ ನನಗೂ ಕೂಡ ಇಂಟ್ರೆಸ್ಟ್ ಇರಲ್ಲ, ಅಡುಗೆ ಮಾಡಿಬಿಡ್ತೀನಿ ಎಲ್ಲ ಒಂದು ಕಡೆ ಸುಮ್ಮನೆ ಎತ್ತಿಟ್ಬಿಟ್ಟು, ಅಂದರೆ ಗ್ಯಾಸ್ ಸ್ಟವ್ ಸ್ವಲ್ಪ ಸಾಮಾನ್ಯವಾಗಿ ಎಷ್ಟೇ ಇದ್ದಿದ್ರೂ ಒರೆಸ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ನನಗೆ ಸ್ಟವ್ ಕ್ಲೀನಾಗಿರಬೇಕು, ಅಥವಾ ಆ ಕೌಂಟರ್ ಟಾಪ್ ಇರುತ್ತಲ್ಲ ಸ್ಲ್ಯಾಬು, ಅದು ಕೂಡ ಕ್ಲೀನಾಗಿರಬೇಕು. ಬೇಕಾದ್ರೆ ಪಾತ್ರೆದೆಲ್ಲ ಸಿಂಕಲ್ಲಿ ಹಾಕ್ಬಿಟ್ಟು ಈಚೆಗಡೆ ಬಂದುಬಿಡ್ತೀನಿ ನನಗೇನಾದ್ರು ಇಂಟ್ರೆಸ್ಟ್ ಇಲ್ಲ ಅಂದರೆ. ಸೊ ಆಮೇಲೆ ತೊಳೆದ್ಬಿಟ್ಟು ಎತ್ತಿಟ್ಕೊತೀನಿ. ಹಾಗೆಯೇ ಸ್ವಲ್ಪ ಪಾತ್ರೆ ತೊಳೆದು ಹಾಗೆ ಬಿಟ್ಟಿದ್ದೆ, ಎಲ್ಲ ಚೆನ್ನಾಗಿ ಬಸ್ಕೊಂಡಿತ್ತು, ಅದನ್ನು ಕೂಡ ಎತ್ತಿಟ್ಕೊಂಡು ಮತ್ತೆ ಪಾತ್ರೆ ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬಟ್ ಒಂದೊಂದು ಟೈಮಲ್ಲಿ ತುಂಬ ಹೇಗಾಗುತ್ತೆ ಅಂದರೆ ಹಾಗೆ ಬಿಟ್ಟಿರ್ತೀನಿ ನೈಟ್ ಹೊತ್ತು ಕೂಡ, ನೀವು ಅಂದ್ಕೊಬೋದು. ಬಟ್ ಒಂದೇ ಥರ ಇರೋಲ್ಲ. ಅಚ್ಚುನ ಅವ್ನು ಮಲ್ಕೊಬೇಕಾದ್ರೆ ನನ್ನ ಜೊತೇಲಿ ಇರಲೇಬೇಕಾಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಾನು ಎಲ್ಲ ಕೆಲಸ ಬಿಟ್ಬಿಟ್ಟು ಅವ್ನು ಮಲಗ್ಸೋಕ್ಕೆ ಹೋಗಬೇಕಾಗುತ್ತೆ. ಆವಾಗ ನನಗೇನಾಗುತ್ತೆ ಅಂದರೆ ನನಗೂ ನಿದ್ದೆ ಬರೋ ಥರ ಆಗಿರುತ್ತೆ, ಯಾಕೆಂದರೆ ಊಟ ಮಾಡಿರ್ತೀವಲ್ವ ಆಲ್ರೆಡಿ, ಹಾಗಾಗಿ. ಸೊ ಈ ರೀತಿಯಾಗಿ ಆಗುತ್ತೆ. ಒಂದೊಂದು ಸರಿ ನನಗೆ ಏನಾಗುತ್ತೆ ಅಂದರೆ ಪಾತ್ರೆ ಹಾಗೆ ಇರೋದ್ರಿಂದ ಬೆಳಗ್ಗೆ ಎದ್ದು ಅಡುಗೆ ಮಾಡೋಕೆ ಸ್ವಲ್ಪ ತಡ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಮೂಡು ಅಷ್ಟಾಗಿ ಚೆನ್ನಾಗೂ ಇರೋದಿಲ್ಲ ಹೇಳಬೇಕಂದ್ರೆ. ಬಟ್ ಒಂದೊಂದು ಸರಿ ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ ನಾನು ಕೂಡ, ನೈಟೆಲ್ಲ ತೊಳೆದ್ಬಿಟ್ಟು ಮಲ್ಕೊಳ್ಳೋ ಥರ. ಬಟ್ ಆಗೋಲ್ಲ ಒಂದೊಂದು ಟೈಮಲ್ಲಿ. ಅವನಿಗೆ ರೆಗ್ಯುಲರ್ ಒಟ್ಟಲ್ಲಿ ಕಂಪಲ್ಸರಿ ನಾನು ಹೋಗಿ ಅವ್ನ ಪಕ್ಕದಲ್ಲಿ ಮಲ್ಕೊಂಡಿರ್ಬೇಕು ಅಚ್ಚು ಜೊತೆ. ಅವ್ನಿಗಿಲ್ಲಾಂದ್ರೆ ನಿದ್ದೆನೇ ಮಾಡೋಲ್ಲ ಅವನು. ಇಲ್ಲಾಂದರೆ ನಾನು ಹಿಂದೆನೇ ಬರ್ತಾ ಇರ್ತಾನೆ. ನಾನು ಈಚೆ ಕಡೆ ಹೋದರೂ ಹಿಂದೆ ಬರ್ತಾನೆ, ಒಳಗಡೆ ಬಂದರೂ ಹಿಂದೆ ಬರ್ತಾನೆ, ಅಮ್ಮ ಅಮ್ಮ ಅಂತ ಹಿಂದೆ ತುಂಬ ಸತಾಯಿಸ್ತಾನೆ, ಈ ರೀತಿಯಾಗಿ ಮಾಡ್ತಾನೆ. ಹಾಗಾಗಿ ಅವನ್ನ ಮಲಗಿಸ್ಬಿಟ್ಟು ಒಂದು ವೇಳೆ ನನಗೇನು ನಿದ್ದೆ ಬಂದಿಲ್ಲ ಅಂತ ಹೇಳಿದ್ರೆ ತೊಳೆದ್ಬಿಟ್ಟು ಎತ್ತಿಟ್ಕೊಂಡ್ಬಿಡ್ತೀನಿ ಒಂದೇ ಸರ್ತಿನೇ. ಇಲ್ಲಾಂದರೆ ನನಗೂ ಬೆಳಗ್ಗೆ ಕಷ್ಟ ಆಗುತ್ತೆ. ಹಾಗಾಗಿ ಆಲ್ಮೋಸ್ಟು ಜಾಸ್ತಿ ಒಂದೊಂದು ಟೈಮಲ್ಲಿ 12 o'clock ಆದರೂ ಕೂಡ ಅವನು ಮಲಗಿಸ್ಬಿಡ್ತೀನಿ. ನಾನು ಕೂಡ ಏನಾದರೂ ಯೂಟ್ಯೂಬಲ್ಲಿ ಏನಾದ್ರು ವೀಡಿಯೋ ಎಡಿಟ್ ಮಾಡಬೇಕು ಅಂತ ಇದ್ದರೆ ಫೋನ್ ನೋಡ್ತಾ ಇರ್ತೀನಿ. ಒಂದೊಂದು ಟೈಮಲ್ಲಿ ನಾರ್ಮಲಾಗಿ ಯಾವ್ದಾದ್ರು ಮೂವಿ ಇಟ್ಕೊಂಡು ನೋಡ್ತಾ ಇರ್ತೀನಿ. ಏಕೆಂದರೆ ನನಗೆ ಸ್ವಲ್ಪ ಮೂವಿ ಹುಚ್ಚು ಜಾಸ್ತಿ. ಏಕೆಂದರೆ ನಂಗೆ ಮೂವಿ ನೋಡ್ತಾ ಇರಬೇಕು ಸ್ವಲ್ಪ. ನನಗಿನ್ನೂ ಥಿಯೇಟರಲ್ಲಿ ಹೋಗಿ ಮೂವಿ ನೋಡೋದಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಸೊ ನಾನು ಯಾವಾಗಲೂ ಏತಿಗೆ ಹೇಳ್ತಾ ಇರ್ತೀನಿ, ಯಾವ್ದಾದ್ರು ಮೂವಿ ರಿಲೀಸ್ ಆದರೆ ಸಾಕು ಬಾ ಹೋಗೋಣ ಬಾ ಹೋಗೋಣ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತೀನಿ. ಅವ್ರು ಹೇಳ್ತಾರೆ ಹ್ಞೂ ಅಂತ ಹೇಳ್ತಾರೆ, ಒಂದೊಂದ್ಸರಿ ಹೋಗೋದಕ್ಕಾಗಲ್ಲ, ಈ ರೀತಿಯಾಗಿ ಆಗುತ್ತೆ. ಸೊ ಈ ರೀತಿಯಾಗಿ ಆಗೋದ್ರಿಂದ ಒಂದೊಂದ್ಸರಿ ಬೇಜಾರು ಕೂಡ ಆಗುತ್ತೆ, ಅಯ್ಯೋ ಹ್ಞೂ ಅಂದರೂ ಕರ್ಕೊಂಡು ಹೋಗ್ತೀನಿ ಅಂತ, ಆಮೇಲೆ ಕರ್ಕೊಂಡೇ ಹೋಗಲಿಲ್ಲ ಅಂತ. ಸೊ ಈ ರೀತಿಯಾಗಿ ಎಲ್ಲರ ಮನೇಲೂ ಆಗುತ್ತೆ ಸಹಜವಾಗಿ, ನಮ್ಮ ಮನೇಲೂ ಕೂಡ ಹಾಗೇನೆ. ಸೊ ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎತ್ತಿಟ್ಕೊಂಡೆ ನಾನು. ಏಕೆ ಅಂದರೆ ನಮ್ಮಮ್ಮ ಕೂಡ ಬಂದಿದ್ರಲ್ವ, ಅಚ್ಚುನ ನೋಡ್ಕೋತಾ ಇದ್ರು, ಆರಾಮಾಗಿದ್ದ ಅವನು ಕೂಡ. ಒಂದೊಂದು ಸರಿ ಕೆಲಸ ಮಾಡಬೇಕಾದ್ರೂ ಕೂಡ ಅಡುಗೆ ಮನೆಯಲ್ಲೇ ಇರ್ತಾನೆ ಅವನು. ನಮ್ಮನೆ ಅಡುಗೆ ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ನಾನೇನಾದರೂ ಇಟ್ಟಿರ್ತೀನಲ್ವ, ಎಲ್ಲ ತೊಗೊಂಡೋಗ್ಬಿಟ್ಟು ಹಾಲಲ್ಲೂ ರೂಮಲ್ಲೂ ಎಲ್ಲದರಲ್ಲೂ ಕೂಡ ಹರಡ್ಬಿಡ್ತಾನೆ ಪಾತ್ರೆ ಸಾಮಾನುಗಳು. ಚಿಕ್ಕ ಚಿಕ್ಕವು ಯಾವಾದರೂ ಇದ್ದರೆ ಕೈಗೆ ಸಿಕ್ಬಿಟ್ರೆ ಆಯಿತು ಅವನ ಕತೆ, ಎಲ್ಲನೂ ಎಲ್ಲ ತೊಗೊಂಡೋಗಿರ್ತಿರ್ತಾನೆ. ನಾನು ಮಾತ್ರ ಹೋಗಿ ಹುಡಿಕೊಂಡು ತೊಗೊಬಂದು ಅಡುಗೆ ಮನೇಲಿ ಇಟ್ಟು ಎತ್ತಿಡಬೇಕಾಗುತ್ತೆ. ನನಗೆ ಬರೀ ಇದೇ ಕೆಲಸ ಆಗುತ್ತೆ ಒಂದೊಂದು ಸರ್ತಿ, ಏನೂ ಮಾಡೋದಕ್ಕಾಗಲ್ಲ.
ಹಾಗಾಗಿ ನಾನು ಸ್ವಲ್ಪ ಪಾತ್ರೆಗಳನ್ನೆಲ್ಲ ಸ್ವಲ್ಪ ಮೇಲೆ ಇಟ್ಕೋತೀನಿ ಜಾಸ್ತಿ. ಇಲ್ಲ ಅಂದರೆ ಯಾವಾಗಲೂ ಅದೇ ಕೆಲಸ ಆಗುತ್ತೆ. ಏನಾದ್ರು ನೀರು ಕುಡಿಯೋ ಗ್ಲಾಸ್ ಕೊಟ್ಟರು ಕೂಡ ಅಷ್ಟೇ, ಎಲ್ಲಂದ್ರಲ್ಲೇ ಹಾಕಿರ್ತಾನೆ. ಈ ಮಂಚದಡಿಲೂ ಬಿದ್ದಿರುತ್ತೆ, ಹಾಲಲ್ಲಿ ಈ ಫ್ರಿಡ್ಜಿಂದ ಕಡೆ ಕೂಡ ಹೋಗಿರುತ್ತೆ. ಈ ರೀತಿಯಾಗೆಲ್ಲ ಮಾಡ್ತಾ ಇರ್ತಾನಲ್ವ, ಹಾಗಾಗಿ ನನಗೆ ಬರೀ ಅದೇ ಕೆಲಸ ಆಗೋಗ್ಬಿಡುತ್ತೆ ಒಂದೊಂದು ಸರ್ತಿ ನನಗೆ. ಮತ್ತು ಈರುಳ್ಳಿ ಬುಟ್ಟಿಲಿರೋ ಈರುಳ್ಳಿ ಎಲ್ಲ ಚೆಲ್ಲಾಡಿರ್ತಾನೆ ಫುಲ್ಲು. ಡೈಲಿ ಅಟ್ಲೀಸ್ಟ್ ವೀಕ್ಲಿಗೆ ಒಂದು 3 ಸರಿನಾದರೂ ಈ ರೀತಿಯಾಗಿ ಮಾಡಿರ್ತಾನೆ ಅವನು. ಹಾಗೆ ಪಾತ್ರೆ ಕೂಡ ಎಲ್ಲ ತೊಳೆದೆ. ತೊಳೆದಾದ್ಮೇಲೆ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಊಟ ಎಲ್ಲ ಮಾಡಿದ್ವಿ. ಅಮ್ಮ ಕೂಡ ಹೋದರು. ಅಪ್ಪಂಗೆ ಬಾಕ್ಸಿಗೆ ಮುದ್ದೆ ಮತ್ತು ಸಾಂಬಾರೆಲ್ಲ ಹಾಕಿ ಕಳಿಸ್ದೆ, ಏಕೆಂದರೆ ಮತ್ತೆ ಹೋಗಿ ಅಮ್ಮ ಅಡುಗೆ ಮಾಡಬೇಕಾಗುತ್ತೆ ಅಂತ ಹೇಳಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.